ಕೊಡಗು ಜಿಲ್ಲೆ ಗೃಹ ರಕ್ಷಕ ದಳ ಕುಶಾಲನಗರ ಘಟಕದ ಕಚೇರಿಯಿಂದ ಶುಕ್ರವಾರ ಕೊಡಗು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಬಿಪಿ ದಿನೇಶ್ ಕುಮಾರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೊಡಗಿನಲ್ಲಿ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಬಹಳ ಶಿಸ್ತು ಸಂಯಮದಿಂದ ಕರ್ತವ್ಯ ನಿರ್ವಹಿಸ್ತಾ ಇರುವುದು ಸಂತಸದ ವಿಚಾರ. ಬಹಳಷ್ಟು ವರ್ಷಗಳಿಂದ ಗೃಹ ರಕ್ಷಕ ದಳದ ಸಿಬ್ಬಂದಿಗಳಿಗೆ ಕಚೇರಿ ಅವಶ್ಯಕತೆ ಇದ್ದು, ಇವತ್ತು ಪೊಲೀಸ್ ಠಾಣೆಯ ಸಮೀಪದಲ್ಲಿರುವ ಇಲಾಖೆಯ ಕಟ್ಟಡ ಕಚೇರಿ ಉಪಯೋಗಕ್ಕೆ ಸಿಕ್ಕಿರುವುದು ಅನುಕೂಲವಾಗಿದೆ ಎಂದರು.
ಅಣ್ಣ, ಇಲ್ಲ, ಮಡಿಕೇರಿ ಹೋದ್ರೆ ಇಲ್ಲೇ ಇರ್ತಾರೆ, ಬನ್ನಿ ಅಣ್ಣ.
ಹಾಂ, ಓಕೆ ಸರ್.
ಈ ಕಡೆ ಬರೋಣ, ಬರೋಣ.
ಜ್ಯೇಷ್ಠಾಯನಂ ಶ್ರೇಷ್ಠಾಯನಂ ಸ್ವಸ್ತಿ ಸಾಮ್ರಾಜ್ಯರಾಜ ಪಾರಮೇಶ್ವರಾಜಂ ರಾಜಾಧಿಪತಿಃ ಯಶೋ ನಾಮ ರೂಪ್ಯಾವ್ಯಾದೇವಿ ಸರ್ವಮಂಗಳಂ ತಯೋ ಶಾಂತಂ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವ ಪರಮಾ ತಸ್ಮೈ ಶ್ರೀ ಗುರುವೇ ನಮಃ. ಶಿವನಾಮ ರೂಪ್ಯಾವ್ಯಾದೇವಿ ಸರ್ವಮಂಗಳಂ ತಯೋ ಶಾಂತಂ ಜಯ ಮಂಗಳಂ ಜಯ ನಮಃ ಪಾರ್ವತಿಪತೀಶ್ವರ ಮಹಾದೇವ.
ನಾವೆಲ್ಲ ಸಾಮಾನ್ಯವಾಗಿ ಏನು ಆಚರಣೆ ಮಾಡ್ಕೋತೀವಿ ಅಂತಂದ್ರೆ, ಪ್ರಾರ್ಥನೆ ಹಾಡ್ಲಿಕ್ಕೆ ಮಹಿಳೆಯರು ಬೇಕು. ಮಹಿಳೆಯನ್ನ ಮೀರಿಸುವ ರೀತಿಯಲ್ಲಿ ನಮ್ಮ ಪ್ರಸನ್ನ ಇರ್ಬೋದು, ಸಂತೋಷ್ ಇರ್ಬೋದು, ಬಹಳ ಚೆನ್ನಾಗಿ ಸುಶ್ರಾವ್ಯವಾಗಿ ಈ ಒಂದು ಗಣಪತಿಯ ಒಂದು ಗೀತೆಯನ್ನ ಹಾಡಿದ್ದಾರೆ. ಸೊ ಇಲ್ಲಿ ಬಹುದಿನದ ಒಂದು ಕೋರಿಕೆ, ಸೊ ಕುಶಾಲನಗರ ಘಟಕಕ್ಕೆ ಕಚೇರಿ ಇಲ್ಲ ಅಂತ ಅನ್ನುವಂಥದ್ದು. ಮೊದಲನೇದಾಗಿ ಇಲ್ಲಿನ ವೃತ್ತ ನಿರೀಕ್ಷಕರು, ಸೊ ಇಲ್ಲಿನ ಸಬ್ ಇನ್ಸ್ಪೆಕ್ಟರ್ ಅವರು ಬರಲಿಲ್ಲ, ಗಣೇಶ್ ಅವರು. ಸೊ ಅವ್ರಿಗೆ ಹೇಳಿದಾಗ ಬಹಳ ಖುಷಿಯಿಂದ, ಸೊ ನಮ್ಮ ಒಂದು ಈ ಒಂದು ವೇಕೆಂಟ್ ಇರುವಂತಹ ಒಂದು ಖಾಲಿ ಇರುವಂತಹ ಒಂದು ಕೊಠಡಿಯನ್ನ ಗೃಹ ರಕ್ಷಕರಿಗೆ ಉಪಯೋಗಕ್ಕೆ ಕೊಡ್ತೀವಿ ಅಂತ ಅನ್ನುವಂಥದ್ದು ಮತ್ತು ಅದೇ ರೀತಿಯಾಗಿ ನಮ್ಮ DSP ಕೂಡ, ಹಾಗೇನೆ ನಮ್ಮ SP ಸಾಹೇಬರು ಕೂಡ ಬಹಳ ಖುಷಿಯಿಂದ ಈ ಒಂದು ಕಟ್ಟಡವನ್ನ ಗೃಹ ರಕ್ಷಕರ ಉಪಯೋಗಕ್ಕೆ ಕೊಟ್ಟಿದ್ದಾರೆ. ಸೊ ನೀವುಗಳು ಯಾರು ಈ ಕಚೇರಿಯನ್ನು ಉಪಯೋಗ ಮಾಡ್ಕೊಳ್ತೀರಿ, ಯಾರಿಗೂ ಯಾವುದೇ ರೀತಿಯಾದಂತಹ ಒಂದು ಚ್ಯುತಿ ಬಾರದ ರೀತಿಯಲ್ಲಿ ಸೊ ಈ ಕಚೇರಿಯಲ್ಲಿ ನಿಮ್ಮ ಒಂದು ಕೆಲಸವನ್ನ ನೀವು ಪ್ರಾರಂಭಿಸಬೇಕು. ಖಂಡಿತವಾಗಿ ಇದೊಂದು ಬಹಳ ಅನುಕೂಲಕರವಾದಂತಹ ಒಂದು ಸ್ಥಳ ಇದು, ಏಕೆಂದ್ರೆ ಎಲ್ಲ ಇದಕ್ಕೂ ಹತ್ರ ಇದೆ. ಹಾಗಾಗಿ ಯಾವ ಒಂದು ಒಳ್ಳೆಯ ಉದ್ದೇಶದಿಂದ ಅವರು ಈ ಒಂದು ಕಟ್ಟಡವನ್ನ ನಿಮಗೆ ಕೊಟ್ಟಿದ್ದಾರೆ, ಸೊ ಅದರ ಸದು ಉದ್ದೇಶ ಬಳಕೆಯನ್ನ ನೀವೆಲ್ಲರೂ ಮಾಡ್ಕೋಬೇಕಾಗುತ್ತೆ.
ಹಾಗೇನೆ ನಿಮ್ಮನ್ನೆಲ್ಲ ನೋಡ್ತಾ ನಮ್ಗೆ ಬಹಳ ಖುಷಿ ಆಗತ್ತೆ. ಸೊ ಬಹಳ ಅತ್ಯಂತ ಒಳ್ಳೆ ರೀತಿಯಲ್ಲಿ.
ನಮ್ಮಲ್ಲಿ ಸ್ಟ್ರೆಂತ್ ಕಮ್ಮಿ ಇರೋದಕ್ಕೋಸ್ಕರ ಸುಮಾರು ವರ್ಷಗಳಿಂದ ಈ ಗೃಹ ರಕ್ಷಕರನ್ನ ನಿಯೋಜನೆ ಮೇಲೆ ನಮಗೆ ಹಲವಾರು ಕರ್ತವ್ಯಗಳನ್ನು ನಿಭಾಯಿಸೋದಕ್ಕೆ ಅವರನ್ನು ನಾವು ನಿಯೋಜಿಸ್ಕೊಂಡಿರ್ತೀವಿ ಸರ್ಕಾರದವರು. ಅದರಲ್ಲಿ ನಿಜ ಹೇಳಬೇಕು ಅಂತ ಹೇಳಿದ್ರೆ, ಕೆಲವರು ಆ ಡೆಡಿಕೇಶನ್ ಎಲ್ಲ ಯಾವ ಥರ ಇದೆ ಅಂತ ಹೇಳಿದರೆ, ಅವರನ್ನು ನಾವು ನಿಜವಾಗ್ಲೂ ಪೊಲೀಸ್ ಟ್ರೈನಿಂಗ್ ಆಗಿದೆ, ಅದಕ್ಕಿಂತಲೂ ಒಂದು ವರ್ಚಸ್ವಿ ರೀತಿಯಲ್ಲಿ ಅವರು ಕೆಲಸಗಳನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ಅಭಿನಂದನೀಯವಾದಂಥ ಒಂದು ಇದನ್ನು ನೋಡಿದ್ದೀವಿ. ಹಾಗೆಯೇ ಅವರಿಗೂ ಕೂಡ ಆ ಒಂದು ಚೌಕಟ್ಟನ್ನು ಮೀರಿ, ವಿಶೇಷವಾಗಿ ಕೊಡಗು ಜಿಲ್ಲೆ ಬಗ್ಗೆ ಹೇಳಬೇಕಾದ್ರೆ ಆ ಚೌಕಟ್ಟು ಮೀರಿ ಯಾವತ್ತೂ ಹೋಗಿದ್ದು ನಮಗೆಲ್ಲ ಯಾವುದೇ ಸಂದರ್ಭದಲ್ಲಿ ಗಮನಕ್ಕೆ ಬಂದಿಲ್ಲ. ಆ ಪೊಲೀಸ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಶಿಸ್ತು ಇರ್ಬೋದು, ಆ ಒಂದು ಸಮಯ ಪ್ರಜ್ಞೆ ಇರ್ಬೋದು, ಅಥವಾ ಒಂದು ಇನ್ ಟೈಮಲ್ಲಿ ನಾವು ಬಂದು ಕೆಲಸವನ್ನು ನಿಯೋಜಿಸಿದ ಕೆಲಸವನ್ನು ನಿಭಾಯಿಸುವಂಥ ಒಂದು ವ್ಯವಸ್ಥೆ ಇರ್ಬೋದು, ಅದೆಲ್ಲ ಭಾಳ ಅಭಿನಂದನೀಯವಾದ್ದು. ಅದರಲ್ಲೂ ಸುಮಾರು ಜನಕ್ಕೆ ಈ ಒಂದು ಕೆಲಸ ಏನಿದೆ ಭಾಳ ಹೆಮ್ಮೆಯಿಂದ ಅವರು ಗೌರವವನ್ನು ಉಳಿಸುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಒಂದು ಅಭಿನಂದನೀಯವಾದಂಥ ಕೆಲಸ ಅಂತ ಹೇಳಿದರೆ ಬಹುಶಃ ಅತಿಶಯೋಕ್ತಿ ಅಲ್ಲ. ಇವತ್ತು ಅವರ ಸಮಸ್ಯೆಗಳಿಗೆ ನಮ್ಮ ಮಾನ್ಯ ಮೈಕ್ರು ಸಾಹೇಬ ಸ್ಪಂದಿಸಿದ್ದಾರೆ. ಮಾನ್ಯ ಮೈಕ್ರು ಸಾಹೇಬರು ಇದರ ಕಮಾಂಡೆಂಟ್ ಕೂಡ ಆಗಿರೋದ್ರಿಂದ, ಗೃಹ ರಕ್ಷಕ ದಳದ ಕಮಾಂಡೆಂಟ್ ಕೂಡ ಆಗಿರೋದ್ರಿಂದ ಕುಶಾಲನಗರಕ್ಕೆ ಬೇಕು ಅನ್ನುವಂಥ ಒಂದು ಆಫೀಸ್ ಬೇಕು. ಹಾಗಿರುವಾಗ ಒಂದು ಆಫೀಸ್ ಇದ್ದಾಗ ಅಲ್ಲಿ ಅಟ್ಲೀಸ್ಟು ಹೊರಗಡೆಯಿಂದ ಏನಾದರೂ ಬಂದು ಉಳ್ಕೊಳ್ಳುವಂಥ ಸಂದರ್ಭ ಇರ್ಬೋದು, ಅಥವಾ ಯಾವುದಾದ್ರೂ ಆಫೀಸ್ ಕರ್ತವ್ಯಕ್ಕೆಲ್ಲ ಅವರೆಲ್ಲ ಮಡಿಕೇರಿಗೆ ಡಿಪೆಂಡ್ ಆಗಿರುವಂಥ ಒಂದು ಸಂದರ್ಭ ಇತ್ತು. ಅದನ್ನು ನಮ್ಮ ಮಾನ್ಯ ಅಡಿಷನಲ್ SP ಸಾಹೇಬರು ಅದನ್ನು ನೆರವೇರಿಸಿಕೊಟ್ಟು ನಮ್ಮ ಗೃಹರಕ್ಷಕ ದಳದ ಕುಶಾಲನಗರ ಘಟಕಕ್ಕೆ ಒಂದು ಮೆರುಗನ್ನು ತಂದು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ
ಈ ಸಂದರ್ಭ ಪೊಲೀಸ್ ಉಪ ಅಧೀಕ್ಷಕರಾದ ಚಂದ್ರಶೇಖರ್, ಪೊಲೀಸ್ ವೃತ್ತ ನಿರೀಕ್ಷಕರಾದ ಬಿಎಸ್ ದಿನೇಶ್ ಕುಮಾರ್, ಉಪನಿರೀಕ್ಷಕ ಗಣೇಶ್, ಗ್ರಾಮಾಂತರ ಪೊಲೀಸ್ ಠಾಣಾ ಉಪನಿರೀಕ್ಷಕರಾದ ಎನ್ ರಾಮಚಂದ್ರ, ಡಿ ಅಕ್ಷಯ್ ಕುಮಾರ್, ಸಹಾಯಕ ಬೋಧಕ ಗೃಹ ರಕ್ಷಕ ದಳ ಕೊಡಗು ಜಿಲ್ಲೆ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಮತ್ತು ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.